Welcome back to my channel. ಇವತ್ತಿನ ವ್ಲಾಗ್ ಡೈರೆಕ್ಟ್ ಕಾರಿಂದ ಸ್ಟಾರ್ಟ್ ಆಗ್ತಾ ಇದೆ, ಆದರೆ ಮನೆಯಿಂದ ಆಗ್ತಾ ಇಲ್ಲ. ಯಾಕಂದರೆ ನಾವು ನಮ್ಮ ಅಜ್ಜಿಯವ್ರ ಮನೆ ಅದೇ ಹೊಸ ಬಿಲ್ಡಿಂಗ್, ಅದನ್ನ ನಾನೇನು ತೋರಿಸಲ್ಲ. ಮತ್ತೆ ಏನು ಸೀಲಿಂಗ್ ಫಾಲ್ ಸೀಲಿಂಗ್ ಮಾಡ್ತಾ ಇದ್ದಾರೆ ಅಷ್ಟೇ, ಜಾಸ್ತಿ ಇನ್ನೇನಿಲ್ಲ. ಸೊ ಅದಕ್ಕೆ ಅದು ಕಂಪ್ಲೀಟ್ ಆದ್ಮೇಲೆ ಬೇಕಂದ್ರೆ ತೋರಿಸ್ತೀನಿ, ಯಾಕಂದರೆ ಡೈಲಿ ಅದೇ ತೋರಿಸಿದ್ರೆ ಚೆನ್ನಾಗಿರೋದಲ್ಲ. ಸೊ ಇವತ್ತು ನಾವು ಹೊಸಕೋಟೆಗೆ ಹೋಗ್ತಾ ಇದ್ವಿ. ಒಂದು ಕೋರ್ಟ್ ಕೇಸ್ ಇತ್ತು ನಮ್ಮ ಲ್ಯಾಂಡ್ದು. ಸೊ ಅದರದ್ದೇನೋ ನೋಡಕ್ ಹೋಗ್ತಾ ಇದೀವಿ. ಸೊ ಯಾ ಇವಾಗ ಇಲ್ಲಿಂದ ಇವಾಗ ಟೈಮ್ ಬಂದು ಟ್ವೆಲ್ ಥರ್ಟಿ ಒನ್ ಆಗಿದೆ. ಸೊ ಟೂ ಓ ಕ್ಲಾಕಿಗೆ ಬಿಡ್ತೀವಿ ಇಲ್ಲಿ. ಆ, ನ- ನಮ್ಮ ಅಜ್ಜಿನೂ ಕರ್ಕೊಂಡು ಹೋಗ್ಬೇಕು. ಸೊ ಟೂ ಓ ಕ್ಲಾಕ್ ಬಿಟ್ರೆ ತ್ರೀ ಓ ಕ್ಲಾಕ್ ಇರೋದು ಕೇಸು. ಅಷ್ಟೊತ್ತಿಗೆ ನಾವು ಅಲ್ಲೇ ಹೊಸ್ಕೊ ಹೊಸಕೋಟೆಗೆ ಹೋಗ್ಬೇಕು. ಸೊ ಅಲ್ಲಿ ರೀಚ್ ಆಗ್ತೀವಿ. ಎಸ್ ಗೈಸ್, ನೋಡಿ ಇವಾಗ ಲಡ್ಡು ಇಲ್ಲೇ ಇದೆ. ಅಲ್ಲಿ ಇಲ್ಲಿ ನಮ್ಮ ಅಜ್ಜಿಯವ್ರ ಮನೆ ಹತ್ರ ಇಲ್ಲಿ ತೋರಿಸ್ತೀನಿ. ಅವ್ರ ಹತ್ರ ಒಂದು ಹಸ್ಕಿ ನಾಯಿ ಇದೆ. ಆ ಹಸ್ಕಿ ನಾಯಿನ ನಾನು ಮುಟ್ತಾ ಇದ್ದೆ. ಇದು ನೋಡ್ತಾ ಇತ್ತು ಇಲ್ಲಿ ಇಲ್ಲಿ ಅಕ್ಕಿ ಇಲ್ಲಿ ಗ್ಲಾಸಿಂದ ನೋಡ್ತಾ ಇತ್ತು. ನಾನು ಅದ್ ಮುಟ್ತಾ ಇದ್ರೆ ಇದು ಒಳಗಡೆಯಿಂದ ಬೊಗಳ್ತಾ ಇದೆ. ಸೊ ಆ ತರ ಇದು. ಇದನ್ನು ಕರ್ಕೊಂಡಿದೀವಿ, ಯಾಕಂದ್ರೆ ನಮ್ಮಮ್ಮ ಆಚೆ ಹೋಗಿದ್ದಾರೆ. ಸೊ ನನ್ನ ತಮ್ಮ ಮೂರ್ ಗಂಟೆಗೆ ಬರ್ತಾನೆ, ಅಷ್ಟೊಂದು ನಮ್ಮಮ್ಮ ಬಂದಿರ್ತಾರೆ. ಸೊ ಇವಾಗ ನಾವು ಹೋಗಿ ಅಲ್ಲಿ ಬರಕ್ಕೆ ಒಂದು around five to six o'clock ಆಗುತ್ತೆ. ಸೊ ಅದಕ್ಕೆ ಇದನ್ನೆಲ್ಲಿ ಬಿಡೋದು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ವಿ, ಯಾಕಂದ್ರೆ ಇದು ಇರಲ್ಲ ಮನೆಯಲ್ಲಿ. ಸೊ ನೋಡಿ ಇಲ್ಲಿ ಕೂಡ ಒಂದು ಕೆಲಸ ಆಗ್ತಾ ಇದೆ. ನಮ್ಮ ಅಜ್ಜಿಯವ್ರ ಮನೆ ಅದು, ತೋರ್ಸಿರ್ತೀನಲ್ಲ ವಿಡಿಯೋದಲ್ಲಿ.
सपने बदे राहें कठिन, लेकिन हौसला है मैं कभी ना गिरूं। अंधे।
ಎಸ್, ನಾವು ಕೋರ್ಟ್ಗೆ ಕೇಸಿಂದ ಹೋಗಿದ್ವಲ್ಲ, ಅಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಕೋರ್ಟ್ದೆಲ್ಲ, ಯಾಕಂದರೆ ಅಲ್ಲಿ ಅಲೌ ಇರಲಿಲ್ಲ. ದೊಡ್ಡ ಬೋರ್ಡ್ ಹಾಕಿದ್ರು, ವಿಡಿಯೋಸ್ are not allowed ಅಂತ. ಸೊ ಅಲ್ಲಿ ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ ನಾನು, ಹೋಗಿರೋದು ಮಾತ್ರ ಮಾಡಿದ್ದೆ. ಕೋರ್ಟ್ ಆಚೆ ಕೂಡ ನಾನು ತೋರಿಸ್ಲಿಲ್ಲ ನಿಮಗೆ. ಸೊ ಯಾ ಅದ್ರದ್ದು ವ್ಲಾಗ್ ಕಂಟಿನ್ಯೂಷನ್ ಬರುತ್ತೆ, ಆ, ಯಾಕಂದರೆ ಆ ವ್ಲಾಗು I don't think ಸ್ವಲ್ಪನೇ ಆಗಿರೋದು. ಸೊ ಅದ್ರದ್ದು ಆದಮೇಲೆ ನೆಕ್ಸ್ಟ್ ಡೇದು ಕೂಡ ಕಂಟಿನ್ಯೂಷನ್ ಅದೇ ವ್ಲಾಗಲ್ಲಿ ಹಾಕಿರ್ತೀನಿ. ಸೊ ಎಸ್ ಗೈಸ್, ಎಸ್ ಇದು ನಿನ್ನೆ ವ್ಲಾಗಿನ ಕಂಟಿನ್ಯೂಷನ್ನು. ಯಾಕಂದರೆ ನಿನ್ನೆ ನಾವು ಅದೇ ನಿಮ್ಗೆ ಹೇಳ್ದಂಗೆ ಕೋರ್ಟ್ಗೆ ಹೋಗಿದ್ವಲ್ಲ, ಅದೊಂದು ಲ್ಯಾಂಡ್ Property ಕೇಸ್ ಮೇಲೆ. ಅಲ್ಲಿ ವೀಡಿಯೋ ಮಾಡೋದು ಪರ್ಮಿಷನ್ ಇರಲಿಲ್ಲ. ಸೊ ನಾನು ಅಲ್ಲೆಲ್ಲ ಏನು ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಿನ್ನೆ ವ್ಲಾಗು ನ ಕಂಟಿನ್ಯೂಷನ್ ಇವತ್ತು ಮಾಡ್ತಾಯಿದ್ದೀನಿ. ಸೊ ಇವತ್ತು ನೋಡಿ ಫುಲ್ಲು ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾಯಿದ್ದೀನಿ. ಎಕ್ಸಾಮ್ ಇದೆ, ಲಾಸ್ಟ್ ಎಕ್ಸಾಮ್ ಇಂಗ್ಲೀಷು. ಅದಾದಮೇಲೆ ಟೆನ್ ಡೇಸ್ ಹಾಲಿಡೇ ಇರುತ್ತೆ, ದಸರಾ ಹಾಲಿಡೇಸ್. ಸೊ ಯಾ, ನೀವು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದು ನಿಮ್ಗೆ ಸಿಗ್ತೀನಿ. ಎಸ್, ನಮ್ಮಮ್ಮ ಮೂವತ್ತೈದು ಒಬ್ಬಟ್ಟು ಸುಟ್ಟಿದ್ದಾರೆ. ನನ್ನ ತಮ್ಮ ಅದು ಸ್ಕೂಲಲ್ಲಿ ಏನೋ ಏನಂತಾರೆ ರಿಟೈರ್ಮೆಂಟ್ ಪಾರ್ಟಿ ಇದೆಯಂತೆ. ಸೊ ಅದಕ್ಕೆ ಅವ್ರ ಮ್ಯಾಮು ನೀವು ಒಬ್ಬಟ್ಟು ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ನಮ್ಮಮ್ಮ ಬೆಳಗ್ಗೆ ನಿನ್ನೆ ಎಲ್ಲ ಬ್ಯಾಟರ್ ರೆಡಿ ಮಾಡಿಕೊಂಡು ಬೆಳಗ್ಗೆ ಮಾಡಿದ್ದಾರೆ. ಸೊ ಯಾ,
सपने बदे राहें कठिन, लेकिन हौसला है मैं कभी ना गिरूं। अंधेरा घना पर रोशनी भी है, जिसमें जुनू हो वो रुकता नहीं है। ड्रॉप कदम आगे बढ़ा, दुनिया कहे रुक पर दिल कहे छोड़ा ना। गिर के उठ फिर से तोड़, जब तक जी तब तक जोड़। उड़ान भर आसमां छू, तेरे दुम पे दुनिया झूमे। तू सोच ना रुकने दे, दर को जला दे, तूफान बन जा सबको हिला दे। ओ, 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 ओ। मिट्टी से निकला पत्थर सा बना, आग भी बरसी पर मैंने सहा। जिसमें जुनू हो हारेगा कैसे।
ಕೆಳಗಡೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ನಿಮಗೆ ತೋರ್ಸಕ್ಕೆ ಕರ್ಕೊಂಡು ಹೋಗ್ತೀನಿ. ಆದರೆ ಅದು ಅದ್ಬಿಟ್ಟು ಗಣೇಶಗೆ ಡ್ಯಾನ್ಸ್ ಆಡ್ತಾ ಇರೋದು, ಗಣೇಶ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವಾಗ ನಾನು ಕೆಳಗಡೆ ಹೋಗಿ ನೋಡ್ಕೊಂಡು ಬಂದಲ್ಲ, ಫ ನಾವು ಕೆಳಗಡೆ ಹೋಗೋಷ್ಟೊತ್ತು ಗಣೇಶ ಹೋಗ್ಬಿಟ್ಟಿತ್ತು. ಸೊ ನಾನು ಬನ್ನಿ ಇವಾಗ ತೋರಿಸ್ತೀನಿ. ಕೆಳಗಡೆ ಫುಲ್ಲು ನೈಸ್ ಡ್ಯಾನ್ಸ್ ಆಡ್ತಾ ಇದ್ದಾರೆ, ತೋರಿಸ್ತೀನಿ ಬನ್ನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತು ನನ್ನ ತಮ್ಮ ನಾವು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ, ಅಂದರೆ ನಾಳೆ. So until then, take care, bye.